ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
Hey guys, welcome back SCK vlogs. ಇವತ್ತಿನ ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಯಾವುದೇ ಥರದ್ದು ಲೈನ್ ಇದ್ದು ವಿಡಿಯೋ ಅಂತ ಇರುವುದಿಲ್ಲ. ಫಸ್ಟ್ ಆಫ್ ಆಲ್ ಎಲ್ಲಿದ್ದಾನೆ ಅಂತ ಹೇಳಿದರೆ ಮನೆಯಲ್ಲಿದ್ದೇನೆ. ಒಂದು ಸ್ವಲ್ಪ ಚಿಕ್ಕ ಒಂದು ರೆಸಿಪಿ ಮಾಡುವ ಅಂತ. ಅದು ರೆಸಿಪಿ ಅಂತ ಅಷ್ಟು ದೊಡ್ಡ ರೆಸಿಪಿ ಅಂತ ಇಲ್ಲ. ನಮ್ಮ ಮನೆಯಲ್ಲಿ ಇವತ್ತು ಆ್ಯಕ್ಚುಲಿ ಮೀನು ಸಾರು. ನಮ್ಮ ಇದು ನಮ್ಮ ಈ ಬಿಹೈಂಡ್ ಕ್ಯಾಮರಾ ಒಂದು ಜೀವ ಉಂಟು, ನನ್ನ ತಂಗಿ. ಅವಳು ಇದೆಲ್ಲ ತಿನ್ನುವುದಿಲ್ಲ, ಮೀನೆಲ್ಲ ತಿನ್ನುವುದಿಲ್ಲ. ಅದಕ್ಕೋಸ್ಕರ ಸಪ್ರೇಟಾಗಿ ಒಂದು ಸ್ಪೆಷಲ್ ಮಾಡುವಂತ. ನೋಡಿ, ಇಷ್ಟ ಆದರೆ ನೀವು ಸಹ ಮನೆಯಲ್ಲಿ ಮಾಡಿ. ಎಂಥದಿಲ್ಲ, ರೆಸಿಪಿ ಎಲ್ಲ ತೋರಿಸ್ತೇನೆ. ಆದಷ್ಟು ಬೇಗ ವಿಡಿಯೋ ಸ್ಟಾರ್ಟ್ ಮಾಡುವ ಬನ್ನಿ. ಇನ್ನೊಂದು ವಿಷಯ, ಗ್ಯಾಸ್ ಉರಿತಾ ಉಂಟು. ಯಾಕಂತೇಳಿದರೆ ಇದು ಕಾಯಿಸಲಿಕ್ಕೆ, ನೀರು ಕಾಯಿಸಲಿಕ್ಕೆ, ಸ್ನಾನ ಮಾಡಲಿಕ್ಕೆ ನೀರು ಕಾಯಿಸ್ತಾ ಇದ್ದೇನೆ. ನನ್ನ ತಾಯಿ ಮಲಗಿದ್ದಾರೆ, ಒಂದು ವೇಳೆ ಗೊತ್ತಾದರೆ ಮೆಟ್ಟು ತಕೊಂಡು ಬಂದು ಹೊಡಿತಾರೆ. ಯಾಕಂತೇಳಿದರೆ ಅವರು ತುಂಬ ಸೂಕ್ಷ್ಮ ಜೀವಿ. ಈಗ ಈ ಥರ ಗ್ಯಾಸ್ ಸುಮ್ಮನೆ ಇಲ್ಲದೆ ವೇಸ್ಟ್ ಆಗುವಾಗ ಅವರಿಗೆ ಮಂಡೆ ವೆಚ್ಚ ಆಗ್ತದೆ. ಅದಕ್ಕೋಸ್ಕರ ಈಗ ನಮ್ಮ ರೆಸಿಪಿ ಎಂಥದಿಲ್ಲ, ಎರಡು ನೀರುಳ್ಳಿ, ಸ್ವಲ್ಪ ಟೊಮಾಟೊ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕೆಂಪು ಮೆಣಸು ಅಷ್ಟೆ. ಮತ್ತು ವಿಡಿಯೋದು ಕ್ಲಾರಿಟಿ ಎಲ್ಲ ಚಂದ ಬರಲಿಕ್ಕಿಲ್ಲ, ನನಗೆ ಗೊತ್ತುಂಟು. ಇದು ಅದೇ ಥರ ಉಂಟು. ನಾವು ಸ್ವಲ್ಪ ಪಾಪದವರಾಗಿರೋದ್ರಿಂದ ಸ್ವಲ್ಪ ಮನೆಯೆಲ್ಲ ಹಾಗೆ ಉಂಟು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬನ್ನಿ, ಬೇಗ ಬೇಗ ರೆಸಿಪಿ ಮಾಡಿ ಊಟ ಮಾಡುದು. ಅದಕ್ಕಿಂತ ಮುಂಚೆ ಇದನ್ನು ಮಾಡಿ ಅವಳಿಗೆ ಕೊಟ್ಟು ಮತ್ತು ಸ್ನಾನ ಮಾಡಿ ಬಂದ ಮೇಲೆ ನಾನು ಊಟ ಮಾಡೋದು. ಕೈಯಲ್ಲಿ ಆಯುಧ ಉಂಟು, ಈಗ ಕಟ್ ಮಾಡೋದು ಟೊಮೆಟೊ. ಇದನ್ನೆಲ್ಲ ಚಂದ ಮಾಡಿ ಕಟ್ ಮಾಡಲಿಕ್ಕೆ ನನಗೆ ಬರುವುದಿಲ್ಲ. ತಿನ್ನುವುದಾದರೆ ತಿನ್ನಲಿ, ಇಲ್ಲದ್ರೆ ಬಿಡಲಿ. ಸುಮ್ಮನೆ ಕಟ್ ಮಾಡಿ ಈಗ ಒಂದು ರೆಸಿಪಿ ಮಾಡುವ ಬನ್ನಿ. ಇದನ್ನು ಮುರಿದು, ಈ ಥರ ಮುರಿದು, ಮತ್ತು ಹೇಗೋ ಹೇಗೆಪ್ಪ ಹೋಟೆಲಲ್ಲೆಲ್ಲ ಈ ಥರ ಮುರಿತಾರೆ, ಈ ಥರ ಎಲ್ಲ ಮಾಡ್ತಾರೆ. ನನಗೆ ಅದು ಬರುವುದಿಲ್ಲ. ಅದಕ್ಕೋಸ್ಕರ ಈಗ ಅವಳಿಗೋಸ್ಕರ ಮಾತ್ರ ಅಲ್ಲ, ನನಗೆ ಸಹ ಸ್ವಲ್ಪ ಬಾಯೆಲ್ಲ ರುಚಿ ಸಿಗಲಿ ಅಂತೇಳಿ ಮಾಡ್ತಾ ಇರೋದು. ಇದನ್ನೆಲ್ಲ ಕಟ್ ಮಾಡಿ ಮತ್ತೆ ರೆಸಿಪಿ ಮುಂದೆ ತೋರಿಸ್ತೇನೆ ನಿಮಗೆ. ಈಗ ಮೊದಲು ಕಟ್ ಮಾಡುವುದು. ಇದನ್ನು ಕಟ್ ಮಾಡುವಷ್ಟು ಸಾಹಸ ಬೇರೆ ಯಾವುದರಲ್ಲಿ ಇಲ್ಲ. ಈ ನೀರುಳ್ಳಿ ಎಲ್ಲ ಕಟ್ ಮಾಡ್ತಾ ಇದ್ದರೆ ಕಣ್ಣಲ್ಲೆಲ್ಲ ನೀರು ಬರ್ತದೆ. ಅದಕ್ಕಿಂತ ಮುಂಚೆ ಕೆಲಸ ಬಿಟ್ಟು ಬಂದದಷ್ಟೇ, ಬಂದು ಇಲ್ಲಿ ಸಹ ಕೆಲಸ, ಎಲ್ಲಿ ಹೋದ್ರೂ ಕೆಲಸ ಕೆಲಸ, ನಮ್ಮ ಜೀವನ ಇದು. ಕಾರಣ ನನ್ನ ತಾಯಿ ಹೂ ಮಾಡ್ತಾ ಇದ್ದಾರೆ. ಈಗ ಬಂದರೆ ಈಗ ಬೀಳ್ತದೆ ಈಗ ನೀರನ್ನು ನೋಡಿದರೆ. ಗ್ಯಾಸ್ ಮೇಲೆ ಒಂದು ಬಣಲೆಯನ್ನು ಇಟ್ಟು ಅದಕ್ಕೆ ಎಂತ ನೀರಲ್ಲ ಎಣ್ಣೆ ಸುರಿದಿದ್ದೇವೆ. ಈಗ ಎಲ್ಲ ಹೊತ್ತಿ ಉರಿತದ ಅಂತ ಎಂಥದ ಮಾಡಲಿಕ್ಕೆ ಒಂದು ಎಂಥದ್ದು ಆಗದಿದ್ದರೆ ಸಾಕು.
ಡೌನ್ ಆಯಿತು. ಈಗ ಇದನ್ನು ಮೆಣಸನ್ನು ಹಾಕಬೇಕು. ಮೆಣಸು ಹಾಕಿ ಚಂದ ಫ್ರೈ ಮಾಡಬೇಕು. ಇದು ಒಮ್ಮೊಮ್ಮೆ ಬ್ಲಾಸ್ಟ್ ಆಗ್ತದೆ ಮಾರ್ರೆ, ಅದೇ ಭಯ. ಬ್ಲಾಸ್ಟ್ ಆದರೆ ಮತ್ತೆ ಮೊನ್ನೆ ನೋಡಿ ತೋರಿಸ್ತೇನೆ ನೋಡಿ, ಇಲ್ಲಿ ಉಂಟು ನೋಡಿ. ಇದು ಅಧಿಕ ಪ್ರಸಂಗತನ ಮಾಡಲಿಕ್ಕೆ ಹೋಗಿ ಈ ಥರ ಆದದ್ದು, ಕೈಯೆಲ್ಲ ಸುಟ್ಟೋಗಿದೆ. ಅದಕ್ಕೋಸ್ಕರ ಇದನ್ನು ಸ್ವಲ್ಪ ಫ್ರೈ ಮಾಡಿ ಒಂದು ಇದರಲ್ಲಿ ಹಾಕಬೇಕು. ತೋರಿಸಿರೋದನ್ನು ಮುಂದೆ ಚಂದ ಫ್ರೈ ಆಗಲಿ. ಇದು ವಿಡಿಯೋದು ಕ್ಲಾರಿಟಿ ಚಂದ ಉಂಟಾ ಗೊತ್ತಿಲ್ಲ, ಇದ್ದ ವಾಸ್ತವವನ್ನು ತೋರಿಸ್ತಾ ಇರೋದು. ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಳ್ಳಿ ನೋಡುವವರು. ಮತ್ತು ನಮ್ಮ ಸಬ್ಸ್ಕ್ರೈಬರ್ಗಳೆಲ್ಲ ಹಾಗೆ ಹೇಗಂತ ಹೇಳಿದರೆ, ಇದು ನೋಡೋದಿಲ್ಲ ಎಂತ ಆ ಕಡೆ ಈ ಕಡೆ ನೋಡೋದಿಲ್ಲ, ನಮ್ಮ ಕಂಟೆಂಟ್ ಮಾತ್ರ ನೋಡ್ತಾರೆ. ಕಂಟೆಂಟ್ ಅಂತ ಇದು ಎಂಥದ್ದಿಲ್ಲ, ಕಂಟೆಂಟ್ ಒಟ್ರಾಸಿ ವೀಡಿಯೋ ಮಾಡ್ತಾ ಇರೋದು ಬಿಡ್ತಾ ಇರೋದೇ, ನೀವು ಸವಿತಾ ಇರಿ. ಇಲ್ಲಿ ನೋಡಿ ಆಯಿತು, ಇದು ಫ್ರೈ ಆಯಿತು. ಇದನ್ನು ಇಲ್ಲಿ ಒಂದು ಬೌಲ್ ಉಂಟಲ್ಲ, ಇದಕ್ಕೆ ಇಲ್ಲಿ ಇಟ್ಟು ಇದನ್ನು ಇಲ್ಲಿಗೆ ಇದಕ್ಕೆ ಹಾಕಬೇಕು. ಹಾಕಿ ಹಾಂ ಆಯಿತಾ. ಈಗ ಇಲ್ಲಿ ಬೆಳ್ಳುಳ್ಳಿ ಉಂಟಲ್ಲ, ನಮ್ಮ ಮನೆಯಲ್ಲಿ ಬೆಳ್ಳುಳ್ಳಿ ಇಲ್ಲ, ಸ್ವಲ್ಪ ಕುರೆಪಟ್ಟು ಮಾಡೋದು. ಯಾಕಂತ ಹೇಳಿದರೆ ಬೆಳ್ಳುಳ್ಳಿದು ರೇಟೆಲ್ಲ ನೋಡುವಾಗ ಕಣ್ಣಲ್ಲಿ ನೀರು ಬರ್ತದೆ. ಅದಕ್ಕೋಸ್ಕರ ಸ್ವಲ್ಪ ಬೆಳ್ಳುಳ್ಳಿಯನ್ನು ಹೆಕ್ಕಿ ಸೀದಾ ಇದಕ್ಕೆ ಹಾಕೋದು, ಆ ಕಡೆ ಓಡೋದು. ಇಲ್ಲದಿದ್ದರೆ ಅದು ಈಗ ಮುಸುಂಟಿಗೆ ನಮ್ಮ ಮುಖಕ್ಕೆಲ್ಲ ರಟ್ಟುತ್ತದೆ ಈಗ. ಹಾಂ, ಇಲ್ಲಿ ಆಗ್ತಾ ಉಂಟು. ಅದು ಬ್ಲಾಸ್ಟ್ ಆಗ್ತದೆ ಮಾರ್ರೆ, ಅದೇ ಭಯ. ಬ್ಲಾಸ್ಟ್ ಆದರೆ ಮತ್ತೆ ಕೈ ಕಾಲೆಲ್ಲ ಮುರ್ಕೊಳ್ಬೇಕಷ್ಟೆ. ನೋಡಿ ನೋಡಿ, ಇದನ್ನು ನೋಡುವಾಗ ನೋಡುವಾಗ ಇದು ನೆನಪಾಗ್ತದೆ. ಇದು ಇಷ್ಟು ಇಷ್ಟು ಎತ್ತರ ಬಂದಿತ್ತು, ಈಗ ಅಲ್ಲಿಗೆ ಸಪ್ಪೆಗೆ ಆಗಿದೆ. ಜಾಸ್ತಿ ಫ್ರೈ ಮಾಡಲಿಕ್ಕಿಲ್ಲ, ಸ್ವಲ್ಪ ಸ್ಪೆಷಲ್ ಏನಲ್ಲ ನಾನು, ಆದರೆ ಕೂಡ ಸ್ವಲ್ಪ ಮಾಡಿ ತೋರಿಸುವ ಅಂತ. ನೀವು ಸಹ ಮಾಡಿ ಮನೆಯಲ್ಲಿ, ಒಳ್ಳೆ ಟ್ರೈ ಮಾಡಿ. ಅದೆಂತ ಗೊತ್ತುಂಟ, ವೈಟ್ ರೈಸ್ ಜೊತೆ ತುಂಬ ಚಂದ ಇರ್ತದೆ ಅದು ತಿನ್ನಲಿಕ್ಕೆ. ನಮ್ಮ ಕೆಲಸ ಇಲ್ಲಿ ಆಗ್ತುಂಟು. ಈ ಬೋಳಿ ಮಕ್ಕಳು ಇಲ್ಲಿ ತಿನ್ನೋದು ನೋಡಿ, ಇವರನ್ನು ನೋಡಿ, ಅವ ಭಾರಿ ಹುಷಾರಿದ್ದಾನೆ ಮಂಗ ಇಲ್ಲಿ. ಅದನ್ನು ಅದಕ್ಕೆ ಹಾಕಬೇಕು, ಆಯಿತಾ. ಈಗ ಈ ನೀರುಳ್ಳಿಯನ್ನು ಚಂದ ಮಾಡಿ ಹುಡಿ ಮಾಡಬೇಕು. ಹುಡಿ ಮಾಡಿ ಇದಕ್ಕೆ ಹಾಕಬೇಕು. ಮತ್ತು ಇದನ್ನು ಹಾಕಬೇಕು.
ನನಗೆ ಕುಕ್ಕಿಂಗ್ ವೀಡಿಯೋ ಎಲ್ಲ ಮಾಡಲಿಕ್ಕೆ ಬರುವುದಿಲ್ಲ, ನೋಡ್ತಾ ಇದ್ದರೆ ಅಡ್ಜಸ್ಟ್ ಮಾಡಿ ಆಯಿತಾ. ಹಾಂ, ಇಲ್ಲಿ ಆಗ್ತಾ ಉಂಟು. ಇಲ್ಲಿ ಈ ಕಡೆ ತೋರಿಸಬಾರ್ದಂತೆ, ಇಲ್ಲಿ ಯಾರಿದ್ದಾರೆ ಅಂತ. ಸ್ವಲ್ಪ ಎಂತ, ನನ್ನ ಮುಖ ತೋರಿಸಬೇಡಿ, ನನಗೆ ನಾಚಿಕೆ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೋಸ್ಕರ ತೋರಿಸ್ತಾ ಇಲ್ಲ. ಯಾರೋ ಕಳ್ಳ ಹೋಗ್ತಾ ಇದ್ದಾನೆ. ಅದು ಕಳ್ಳ ಅಲ್ಲ ಮಾರ್ರೆ, ಚೆಕ್ ನೋಡಿದರೆ ಈಗ ಹೊಡಿತಾರೆ ಈಗ. ನೀರುಳ್ಳಿ ಫ್ರೈ ಆಗ್ತಾ ಬಂತು. ಈಗ ಇದನ್ನು, ಇದು ಈ ಜಾಸ್ತಿ ಫ್ರೈ ಆಗಲಿಲ್ಲ, ನಮಗೆ ಟೈಮ್ ಇಲ್ಲ, ಅದಕ್ಕೋಸ್ಕರ ಸಾಕು, ಇಷ್ಟು ಫ್ರೈ ಆದ ಸಾಕು. ಇದನ್ನೀಗ ತೆಗೆದು ಇದೇ ಬೌಲಿಗೆ ಹಾಕಬೇಕು. ಹಾಕಿ ತೋರಿಸ್ತೇನೆ. ಇದನ್ನು ಇದಕ್ಕೆ ಹಾಕುದು. ಹಾಕಿ ಆಯಿತಾ, ಎಲ್ಲ ಫುಲ್ಲು ಸಾಕು. ಈಗ ಸ್ವಲ್ಪ ಎಣ್ಣೆ ಹಾಕಬೇಕು ಅದಕ್ಕೆ. ಎಣ್ಣೆ ಸ್ವಲ್ಪ ಕಮ್ಮಿ ಉಂಟು, ಎಣ್ಣೆ ಹಾಕಿ. ಎಣ್ಣೆ ಹಾಕಿ ಆಯಿತು. ಈಗ ಇವರು ದೊಡ್ಡಣ್ಣ ಇದ್ದಾರಲ್ಲ, ನಾಲ್ಕು ಜನ ದೊಡ್ಡಣ್ಣನವರು ಇದ್ದಾರಲ್ಲ, ಇವರನ್ನು ತೆಗೆದು ಈ ಥರ ಹಾಕಬೇಕು. ಇದನ್ನು ತೆಗೆದು ಈ ಥರ ಹಾಕಬೇಕು. ಇವನನ್ನು ತೆಗೆದು ಇಲ್ಲಿಡಬೇಕು, ಇನ್ನೊಬ್ಬನನ್ನು ತೆಗೆದು ಇಲ್ಲಿಗೆ ಹಾಕಬೇಕು. ಈಗ ದೊಡ್ಡಪ್ಪನವರು ಆದಷ್ಟು ಎಂತ ಮೆದು ಮೆದು ಆಗಬೇಕು. ಮೆದು ಮೆದು ಆದಮೇಲೆ ಈ ಸಿಪ್ಪೆ ಉಂಟಲ್ಲ ಮೇಲೆದ್ದು, ಆ ಸಿಪ್ಪೆ ಇದಾಗ್ತದೆ ಅಂತ ಒಂಥರ ಮೆಲ್ಟ್ ಆಗ್ತದೆ. ಅದನ್ನು ರಿಮೂವ್ ಮಾಡಿ ಇದಕ್ಕೆ ಹಾಕಬೇಕು. ಅಲ್ಲಿ ಟೊಮೆಟೊ ಫ್ರೈ ಆಗ್ತಾ ಉಂಟು, ಅಷ್ಟೊತ್ತರಲ್ಲಿ ಇದನ್ನು ಫುಲ್ಲು ಕಲಸಬೇಕು. ಹಾಂ, ಚಂದ ಕಲಸಿ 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 ಅದು ಯಾವ ಥರ ಆಗಬೇಕಂತ, ಇದರದ್ದು ನೀರುಂಟಲ್ಲ, ಈ ಮೆಣಸಿದ್ದು ನೀರಲ್ಲ, ಅದು ಸ್ಪ್ರೆಡ್ ಆಗಬೇಕು ಫುಲ್ಲು. ಮತ್ತು ಇದಕ್ಕೆ ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಆಯಿತು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತು ಚಂದ ಕಲಸಿದರೆ ಆಯಿತು. ಅಲ್ಲಿ ನೋಡಿ, ಸಿಡಿತಾ ಉಂಟದು. ಅದನ್ನು ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಮತ್ತು ಅದನ್ನು ಹಾಕಿ, ಇಲ್ಲದೆ ಅದು ಒಟ್ಟಿಗೆ ಮಿಕ್ಸ್ ಮಾಡ್ಬೋದು, ಬಟ್ ಅದು ಬಿಸಿ ಇರೋದ್ರಿಂದ ಒಟ್ಟಿಗೆ ಮಿಕ್ಸ್ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಮಿಕ್ಸ್ ಮಾಡಿ ಇಡಿ. ನೋಡಿ, ಈ ಥರ ಆಗಬೇಕು, ಕೆಂಪು ಕೆಂಪು ಕಲರ್ ಆಗಬೇಕು ಈ ಥರ. ಫೈನಲಿ ಟೊಮೆಟೊ ಈ ಥರ ಇತ್ತು. ಇದನ್ನು ಮೆಲ್ಲ ಮಗುಚಿ ಹಾಕುವ. ಹಾಂ ಹಾಂ ಈ ಥರ. ನನಗೆ ಭಯ ಆಗ್ತದೆ ಮಾರ್ರೆ ಎಣ್ಣೆ ಹತ್ರ ನಿಲ್ಲಲಿಕ್ಕೆ, ಅದಕ್ಕೆ 1 ಕಿಲೋಮೀಟರ್ ದೂರದಲ್ಲಿ ನಿಂತಿದ್ದೇನೆ. ಇದನ್ನು ಮತ್ತೆ ಮಗುಚಿ ಹಾಕುದು ಎಲ್ಲ.
ಎಂತ ಇಲ್ಲ, ಪರ್ಪಸ್ ಇಷ್ಟೇ. ಎಂತಂತ ಹೇಳಿದ್ರೆ, ಅದು ಹಿಂದುಗಡೆದು ಸಿಪ್ಪೆ ಉಂಟಲ್ಲ, ಅದು ಮೆಲ್ಟ್ ಆಗಿ ಅದನ್ನು ತೆಗಿಬೇಕು. ಅದನ್ನು ಹಾಕ್ಲಿಕ್ಕಿಲ್ಲ ಆ್ಯಕ್ಚುಲಿ. ಚಂದ ಫ್ರೈ ಆಗಬೇಕು. ಫ್ರೈ ಆದಮೇಲೆ ತೋರಿಸ್ತೇನೆ. ಟೊಮಾಟೊ ಈ ಥರ ಆಗಬೇಕು ನೋಡಿ. ಓ, ಇಲ್ಲಿ ಇದೆಲ್ಲ ಅದು ಸಿಪ್ಪೆ ಎಲ್ಲ ಹೋಗಬೇಕು, ಆಟೋಮೆಟಿಕ್ ಆಗಿ ಹೋಗ್ಬೇಕು ನೋಡಿ. ಈಗ ಆಫ್ ಮಾಡಿದ್ದೇನೆ. ಈಗ ಇದರದ್ದು ಸಿಪ್ಪೆ ತೆಗೆದು ಅದಕ್ಕೆ ಹಾಕಿ ಕಲಸಿ ಫುಲ್ ಮಿಕ್ಸ್ ಮಾಡಿಕೊಳ್ಬೇಕು. ಇದನ್ನು ತೆಗೆಯುವಾಗ ವೀಡಿಯೋ ಮಾಡಲಿಕ್ಕೆ ಆಗುದಿಲ್ಲ, ಯಾಕಂತೇಳಿದ್ರೆ ಕೈಯೆಲ್ಲ ಸುಡ್ತದೆ, ಅದಕ್ಕೋಸ್ಕರ. ಪಾಪ ಈ ಟೊಮಾಟೊ ನಮಗೆ ಎಷ್ಟು ಶಾಪ ಆಗ್ತಾ ಉಂಟಾ ಎಂಥದ ನೋಡಿ. ಹೇಗೆ ಹೇಗೆ ಇದ್ದಂತ ಹೇಳಿದರೆ, ಒಳ್ಳೆ ವಯಸ್ಸಲ್ಲಿರುವಾಗ ಗುಂಡು ಗುಂಡಾಗಿರುವುದಿಲ್ವ, ಆ ಥರ ಇದ್ದವನನ್ನು ಮುದುಕಪ್ಪನಾಗಿ ಮಾಡಿ ಇಟ್ಟಿದ್ದೇವೆ ನೋಡಿ. ಇದು ಈ ಥರ ಆಟೋಮೆಟಿಕ್ಕಾಗಿ ಇದು ಹೋಗ್ತದೆ. ಎಣ್ಣೆಯಲ್ಲಿ ಹಾಕಿದಾಗ ಈ ಸಿಪ್ಪೆ ಎದ್ದೇಳ್ತದೆ. ಇದು ಈ ಥರ ಈ ಸಿಪ್ಪೆಯನ್ನೆಲ್ಲ ಈ ಥರ ಎಂತ ಬೋಳು ಮಂಡೆ ಮಾಡಿ, ಕೂದಲಿದ್ದದನ್ನು ಬೋಳು ಮಂಡೆ ಮಾಡಿ ಇದಕ್ಕೆ ಹಾಕಬೇಕು. ಇವನ ಮಂಡೆ ಎಲ್ಲ ಬೋಳಿಸಿ ಆಯಿತು. ಈಗ ನೋಡಿ, ಸುಡ್ತಾ ಉಂಟು, ಹೊಗೆ ಬರ್ತಾ ಉಂಟು. ಈ ಮಂಡೆ ಬೋಳಿಸಿದ ಬೋಳಿ ಮಗನನ್ನು ತೆಗೆದು ಅದಕ್ಕೆ ಹಾಕಬೇಕು. ಹಾಕು ಬನ್ನಿ. ತಿನ್ನೋದಕ್ಕೆ ಅದೆಲ್ಲ ಹಾಗೆಲ್ಲ ಹೇಳಲಿಕ್ಕೆ ಬಾರದು, ಬಾಯಿ ತಪ್ಪಿ ಬಂತು, ಸಾರಿ ಆಯಿತಾ. ಈಗೆಲ್ಲ ಕಲಸೋದು ಮೇಡಮ್. ಹಲೋ, ಕೈಯಲ್ಲಿ ಹಿಚುಕಬೇಕು, ಹಿಚುಕಬೇಕು. ಅವಳಿಗೆ ಕೈ ನೋವಾಗ್ತುಂಟಂತೆ, ಅದಕ್ಕೋಸ್ಕರ ಅದು ಸುಡ್ತಾ ಉಂಟು ಆ್ಯಕ್ಚುಲಿ. ಇದನ್ನು ಚಂದ ಮಿಕ್ಸ್ ಮಾಡಿ ಮತ್ತು ಫೈನಲ್ ಆಗಿ ಹೇಗೆ ಆಗ್ತದೆ ಅಂತ ತೋರಿಸ್ತೇನೆ ನಿಮಗೆ. ಮತ್ತು ಊಟ ಮಾಡುವ, ಒಟ್ಟಿಗೆ ಸೇರಿ ಊಟ ಮಾಡುವ. ಅವಳು ಮಿಕ್ಸ್ ಮಾಡಿ ಎಲ್ಲ ಇರಲಿ, ಮಿಕ್ಸ್ ಮಾಡ್ತಾ ಇರಲಿ. ನಾನು ಆ ಗ್ಯಾಪಲ್ಲಿ ಹೋಗಿ ಅಲ್ಲಿ ನೀರು ಕುದೀತಾ ಉಂಟು, ಸ್ನಾನ ಮಾಡಿ ರಪ್ಪ ಬರ್ತೇನೆ, ಮತ್ತೆ ಸಿಗ್ತೇನೆ ನಿಮಗೆ. ಫೈನಲಿ ಸ್ನಾನ ಎಲ್ಲ ಮಾಡಿ ಬಂದಾಯಿತು. ಆ ಗ್ಯಾಪಲ್ಲಿ ಯಾವ ಥರ ಮಾಡಿಟ್ಟಿದ್ದಾರೆ ಅಂತ ಹೇಳಿದೆ ನೋಡಿ, ಈ ಥರ ಮಾಡಿಟ್ಟಿದ್ದಾರೆ. ನೋಡುವಾಗ ಖುಷಿ ಖುಷಿ ಆಗ್ತದೆ, ತಿನ್ನುವ ತಿನ್ನುವ ಅಂತ ಆಗ್ತದೆ. ಇವತ್ತು ಎಂತೆಲ್ಲ ಊಟ ಉಂಟು ಅಂತ ಹೇಳಿದರೆ, ಒಂದು ಕಡೆ ಬಿರಿಯಾನಿ ಉಂಟು, ಇನ್ನೊಂದು ಕಡೆ ಮೀನು ಸಾರು ಉಂಟು. ಈ ಊಟ ಆ ಕಡೆ ನಮ್ಮ ಮಂಗಳೂರು ಬಿಟ್ಟು ಯಾರಾದರೆ ವೀಡಿಯೋ ನೋಡ್ತಾ ಇದ್ದರೆ ಈ ಊಟ ನಿಮಗೆ ಹೊಸತಂತ ಕಾಣಿಸ್ಬೋದು, ಸಿಗ್ತದೆ ಆಲ್ಮೋಸ್ಟು ನಿಮಗೆ. ಕೆಲವರು ಹೇಳ್ತಾರೆ ಎಂತಂತಂದರೆ, ಈ ಥರದ್ದು ಊಟ ಕೆಲವು ಮಂದಿಗೆ ಅಗಿಲಿಕ್ಕೆ ಆಗುವುದಿಲ್ಲ ಅಂತ. ಈಗ ಇದರದ್ದು ಟೇಸ್ಟ್ ನೋಡುವ ಸಮಯ. ಟೇಸ್ಟ್ ನೋಡುವ ಯಾವ ಥರ ಆಗಿದೆ ಅಂತ. ಹೇಗೆ ನೋಡೋದು? ಭಾರಿ ಚೆಂದಾಗಿದೆ, ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಅಲ್ಲ, ನಾನು ಈಗ ನಿಮಗೆ ವೀಡಿಯೋಗೋಸ್ಕರ ಮಾತ್ರ ಅದನ್ನು ಮಾಡಿದ್ದು ಆ ಥರ. ನಾನು ನಿಮಗೆ ವೀಡಿಯೋ ಮಾಡೋದಕ್ಕಿಂತ ಮುಂಚೆ 2 ಸ್ಪೂನ್ ತಿಂದಾಯ್ತು ಅದನ್ನು. ನೀವು ಸಹ ಮನೇಲಿ ಟ್ರೈ ಮಾಡಿ, ಒಮ್ಮೆ ನೋಡಿ, ಯಾರಾದರೂ ಟ್ರೈ ಮಾಡಿ. ಮತ್ತು ಕೆಟ್ಟದಾಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಬಂದು ಬೈರಿ, ಒಳ್ಳೆದಿದ್ದರೆ ಎಂತಾದರೂ ಬೇಕಾದರೆ ಮಾಡಿ, ಮುಂದೆ ದಿನಗಳಲ್ಲಿ ಮಾಡಿಕೊಳ್ಳಿ. ಮತ್ತು ನನಗೀಗ ಊಟ ಮಾಡಬೇಕು. ಈ ಊಟ ಮಾಡಿ, ಈ ಊಟ ಮಾಡಿ, ಯಾವ ಊಟ ಮಾಡೋದು ಅಂತ ಗೊತ್ತಾಗೋದಿಲ್ಲ, ಮತ್ತೆ ಮಲಗಬೇಕು. ಅಲ್ಲಿ ತನಕ ಇದನ್ನು ನೋಡಿ, ಹೋಗಿ ಬೇಗ ಬೇಗ ಕಿಚನಿಗೆ ಹೋಗಿ ಮಾಡಿ. ಅಲ್ಲಿ ತನಕ ನನ್ನ ಕಡೆಯಿಂದ ಗುಡ್ ನೈಟ್ ಎಲ್ಲರಿಗೂ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿ ತನಕ tata, take care, bye bye, love you. ಅದಕ್ಕಿಂತ ಮುಂಚೆ ಇಲ್ಲೊಂದು ನಂದು ಊಟವೇ ಆಗಲಿಲ್ಲ ಇವರಿಗೆ ನೋಡಿ. ಇವರು ಇಬ್ಬರಿದ್ದಾರೆ, ಈ ನಮಗಿಂತ ಮುಂಚೆ ಅರ್ಜೆಂಟ್ ಇವರಿಗೆ ತಿನ್ನಲಿಕ್ಕೆ. ಯಾಕಂತ ಹೇಳಿದ್ರೆ ಇದುಂಟಲ್ಲ ಮೀನು, ಅದಕ್ಕೋಸ್ಕರ. ಸರಿ, ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿ ತನಕ ಬಾಯ್.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.